ಬಿಹಾರದ ಚುನಾವಣೆ ಏನಿದೆ, ಎಫೆಕ್ಟ್ ಏನಿದೆ, ರಿಸಲ್ಟ್ ಏನಿದೆ, OBC ಅಲ್ಲಿ ತಮ್ಮ ಕೈ ಹಿಡಿದಿಲ್ಲ ನೀವು ನಿರೀಕ್ಷೆ ಮಾಡಿದ ಹಾಗೆ. ಕರ್ನಾಟಕದಲ್ಲೂ ಕೂಡ ಎಲ್ಲಿ OBC ಸಮುದಾಯ ನಮಗೆ 28 ಚುನಾವಣೆ ಬಿಟ್ಟು ಹೋಗ್ಬೋದು ಅಂತ ಹೇಳಿ ನಿಮ್ಗೆ ಭಯ ಶುರುವಾಗಿದೆ ಅಂತ ಈಗಲೇ?
ಇಲ್ಲ, ಆ ಥರ ಏನಿಲ್ಲ. ಈಗ ಬಿಹಾರದಲ್ಲಿ ಕ್ಯಾಸ್ಟ್ ಕಾಂಬಿನೇಷನ್ ಬೇರೆ ರೀತಿ ಇದೆ. ಯಾಕಂದರೆ ನಮ್ಮ ಸರ್ಕಾರ ಜೊತೆ ನಾವಿದ್ದಾಗಲೇ ಕೂಡ ನಿತೀಶ್ ಕುಮಾರ್ ಅವರು ಈ ಸಮೀಕ್ಷೆಗೆ ಮಾಡಿ ಅದನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ಅವಕಾಶ ಆಗಿತ್ತು. ಅಲ್ಲಿ ಜಾತಿ ಮೇಲೆ ಜಾಸ್ತಿ ಓಟ್ ಹಾಕ್ತಾರೆ. ಅಲ್ಲಿ ಮೇಲ್ವರ್ಗ ಅಂತೇನಿಲ್ಲ, ಯಾದವ್ ಅವರೇ 14% ಅವರೇ ಜಾಸ್ತಿ, ಮೈನಾರಿಟಿ ಅಲ್ಪಸಂಖ್ಯಾತರಿದ್ದಾರೆ. ಅಲ್ಪಸಂಖ್ಯಾತರು, ಯಾದವ್ ಜನಾಂಗ ಮತ್ತು ಮಹಾದಲಿತು ನಮ್ಮ ಕಾಂಗ್ರೆಸ್ ಪರವಾಗಿ ಬರುತ್ತೆ ಅಂತ ಅಲ್ಲಿ ಆ ಥರ ಸಂಘಟನೆಗಳು, ಸಮೀಕರಣಗಳು, ಜಾತಿ ಸಮೀಕರಣಗಳಿದ್ದಾವೆ. ಆದರೆ ಓವರ್ ಆಲ್ ಚುನಾವಣೆಯಲ್ಲಿ ಎಲ್ಲ ಸಮುದಾಯದವ್ರನ್ನೂ ರೆಪ್ರೆಸೆಂಟೇಷನ್ ನಾವು ಕೊಟ್ಟಿದ್ವಿ, ಟಿಕೆಟ್ಗಳನ್ನು ಕೊಟ್ಟಿದ್ವಿ, ಎಲ್ಲರೂ ಚೆನ್ನಾಗೇ ಇದ್ದಾರೆ. ಆಮೇಲೆ ಆ ರೀತಿಯಾಗಿ ಬೇರೆ ಕಡೆ ಹಿನ್ನಡೆ ಆಗುತ್ತೆ ಅನ್ನೋದು ಸಮಂಜಸ ಅಲ್ಲ. ಯಾಕಂದರೆ ಯಾವಾಗಲೂ ಜಾತಿ ಸಮೀಕ್ಷೆಗಾಗಲಿ ಜಾತಿ ಜನಗಣತಿಗಾಗಲಿ ಕೇಂದ್ರ ಸರ್ಕಾರ ಒಪ್ಪಿರಲಿಲ್ಲ, RSS ಒಪ್ಪಿರಲಿಲ್ಲ. ನಾವು ತೀರ್ಮಾನ ಮಾಡಿದ್ಮೇಲೆ, ನಾವು ಶುರು ಮಾಡಿದ ಮೇಲೆ ಕೇಂದ್ರ ಸರ್ಕಾರ ಕೂಡ ಬಜೆಟಲ್ಲಿರಲಿಲ್ಲ, ಅವರ ಮ್ಯಾನಿಫೆಸ್ಟೋದಲ್ಲಿರಲಿಲ್ಲ, ಅವ್ರು ನೇರವಾಗಿ ನಾವು ಜಾತಿ ಜನಗಣತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ಮಾಡಲಿ, ನಮ್ಮ ಒತ್ತಾಯ ಅದಕ್ಕಿದೆ. ನಾವು ಅದನ್ನು ಮಾಡಿ ಅಂತಲೇ ನಾವು ನಮ್ಮ ಆಗ್ರಹ ಯಾವತ್ತಿಂದಲೂ ಇತ್ತು, Rahul Gandhi ಅವರ ಆಗ್ರಹ ಇತ್ತು, ನಮ್ಮ ಮ್ಯಾನಿಫೆಸ್ಟೋದಲ್ಲಿತ್ತು ನಾವು ಜಾತಿ ಜನಗಣತಿ ಮಾಡ್ತೀವಿ ಅಂತ. ಸೊ ಹಾಗಾಗಿ ಅದು ಇಡೀ ಗೊತ್ತಾ, ಎಷ್ಟೋ ವರ್ಷಗಳ ನಂತರ ಕೂಡ ಇನ್ನೂ ಜಾತಿ ಪದ್ಧತಿ ಇದೆ, ಇನ್ನೂ ಅಸಮಾನತೆ ಇದೆ.
Correct.
ಅದೆಲ್ಲ ಸಮ ಸಮಾಜ ಆಗಬೇಕಂದಾಗ ಈ ಥರದ ಸಮೀಕ್ಷೆಗಳಾಗಬೇಕು ಅಥವಾ ಜನಗಣತಿ ಆಗಬೇಕು, ಎಲ್ಲ ಸಂಪನ್ಮೂಲದ ಹಂಚಿಕೆ ಆಗಬೇಕು, ಮರು ಹಂಚಿಕೆ ಆಗಬೇಕು, ಮತ್ತು ಒಳ್ಳೊಳ್ಳೆ ಯೋಜನೆ, ಬೇರೆ ಯೋಜನೆಗಳು ಕೂಡ ಬರಬೇಕಾಗ್ತದೆ, ಒಂದು ಸ್ಪೆಸಿಫಿಕ್ ಆದ ಯೋಜನೆಗಳು ಬರಬೇಕಾಗ್ತದೆ. ಕೇಂದ್ರ ಸರ್ಕಾರ ಮಾಡಿದ್ರು ಕೂಡ ನಾವು ಸ್ವಾಗತ ಮಾಡ್ತೀವಿ, ಅದರೊಳಗೆ ಏನು ವಿರೋಧ ಇಲ್ಲ.
Okay
ಯಾಕಂದರೆ ನಮಗೆ ಸಾಮಾಜಿಕ ನ್ಯಾಯ ಅನ್ನೋದು ಭಾಳ ಇಂಪಾರ್ಟೆಂಟು. ಹಾಗಾಗಿ ನಾವು ಅವರ ಏನು ಮಾಡಿದ್ರು ಅದನ್ನೇ ಸ್ವಾಗತ ಮಾಡ್ತೀವಿ. ಆದರೆ ಸಂಘಟನೆ ಮಾಡಬೇಕಾದಾಗ ಈ ಅಹಿಂದ ಅಂತ ಕರ್ನಾಟಕದಲ್ಲಿ ಏನು ಮಾಡಿದರು ಅದು ಇಡೀ ದೇಶದಲ್ಲಿ ನಡೀತದೆ.
okay
ಈಗ Rahul Gandhi ಯಾವ ರೀತಿಯಾಗಿ ಹಿಂದುಳಿದ ವರ್ಗಗಳನ್ನು ಒಂದು ಸಂಘಟನೆಯನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ, ಅದು ಎಲ್ಲ ಕಡೆ ನಿರಂತರವಾಗಿ ಮುಂದೆ ಸಾಗ್ತದೆ.
ಎಸ್ ದಿಲೀಪ್ ಅವರು, ಈಗ ನಿತೀಶ್ ಕುಮಾರ್ ಅವ್ರನ್ನ ಸುಲಭವಾಗಿ ನಂಬೋಕ್ಕಾಗಲ್ಲ, ಪಲ್ಟುರಾಮ್ ಅಂತ ಕರೀತಾರೆ, ಒಮ್ಮೆ ನಿಮ್ಮ ಕಡೆ ಇರ್ತಾರೆ, ಒಮ್ಮೆ ಅವ್ರ ಕಡೆ ಇರ್ತಾರೆ. ಹಾಗಾಗಿ ಬಿಸಿ ತುಪ್ಪ ಅವ್ರು ನಿಮಗೆ ನಿತೀಶ್ ಕುಮಾರ್ ಅವ್ರನ್ನ ಬಿಟ್ಟರೆ ಬೇರೆ ಆಪ್ಷನ್ನೇ ಇಲ್ಲ.
ಇಲ್ಲ ಇಲ್ಲ ಸರ್, ಆ ಥರ ಇಲ್ಲ. ಈಗ ನೋಡಿ, ಇದೇ ಲೋಕಸಭಾ ಚುನಾವಣೆಗಿಂತ ಮುಂಚೆಯಿಂದಲೂ ಸಹ ನಿತೀಶ್ ಕುಮಾರ್ ಅವರು ನಮ್ಮ ಜೊತೆ ಇದ್ದಾವೆ. ಅದಕ್ಕಿಂತ ಮುಂಚೆ ಕಾಂಗ್ರೆಸ್ ಜೊತೆ ಇದ್ದರು. ಈಗ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಮತ್ತು ಅವರ ನಾಯಕತ್ವವನ್ನು ಒಪ್ಪಿ ನರೇಂದ್ರ ಮೋದಿ ಅವರ ಜೊತೆ ಬಂದಿದ್ದಾರೆ. ಇವತ್ತು ಅವರ ನೇತೃತ್ವದಲ್ಲಿ ಚುನಾವಣೆಯೂ ಸಹ ಆಗಿದೆ. ಇದೇ ಏನು ನರೇಂದ್ರ ಮೋದಿ ಅವರು ಮತ್ತು ನಿತೀಶ್ ಕುಮಾರ್ ಅವರು ಇಬ್ಬರ ನೇತೃತ್ವದಲ್ಲೂ ಸಹ ಚುನಾವಣೆ ಆಗಿ ಅತಿ ದೊಡ್ಡ ಗೆಲುವು ಬಂದಿದೆ. ಸೊ ನಾವು ಮೈತ್ರಿ ಧರ್ಮ ಏನಿದೆ ನಾವು ಪಾಲಿಸ್ಕೊಳ್ತಾ ಹೋಗ್ತಿದ್ದೀವಿ. ಮತ್ತು ಅದ್ರ ಜೊತೆಗೆ ಇನ್ನೊಂದೇನು ಅಂತಂದರೆ, ಅಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತ ಸುಮಾರು 36 ಕ್ಷೇತ್ರಗಳಲ್ಲಿ ಅಲ್ಪಸಂಖ್ಯಾತರ ಮೆಜಾರಿಟಿ ಇರ್ತಕ್ಕಂಥ ಕ್ಷೇತ್ರಗಳಲ್ಲಿ 25 ಕ್ಷೇತ್ರಗಳು NDA ಗೆದ್ದಿದೆ. ಅಂದರೆ ನಾವು ಅರ್ಥ ಮಾಡ್ಕೊಬೇಕಾಗಿದೆ, ಇವತ್ತು ಅಲ್ಪಸಂಖ್ಯಾತರು ಸಹ ಬಿಹಾರದಲ್ಲಿ BJP ಅಥವಾ NDA ಮೈತ್ರಿಕೂಟಕ್ಕೆ ಕೈ ಹಿಡಿತಾ ಅಂತಕ್ಕಂಥದ್ದು. ಅದ್ರ ಜೊತೆಗೆ ಯಾದವ ಸಮುದಾಯ ಮತ್ತು ದಲಿತ ಸಮುದಾಯ ಇವು ಸಹ ಬಿಹಾರದಲ್ಲಿ NDA ಪರವಾಗಿ ಬಂದಿದೆ. ಅದ್ರ ಜೊತೆಗೆ ಇನ್ನೊಂದು ನಟರಾಜ್ ಗೌಡ್ರು ಹೇಳ್ತಾ ಇದ್ರು, ಅಲ್ಲಿ ಜಾತಿ ಗಣತಿ ಮಾಡಿದ್ದಾರೆ ಅಂತೇಳಿ. ಅಲ್ಲಿ ಜಾತಿ ಗಣತಿ ಅಲ್ಲ, EBS ಅಂತ ಹೇಳಿ ಮಾಡಿದ್ದಾರೆ, ಎಕನಾಮಿಕ್ ಬ್ಯಾಕ್ವರ್ಡ್ ಸೆಕ್ಷನ್ ಅಂತೇಳಿ, ಅತಿ ಅತಿ ಹಿಂದುಳಿದ EBS ಒಂದು ಸರ್ವೆ ಮಾಡಿ ಆ ಸರ್ವೆನಲ್ಲಿ ಆ ಫಲಾನುಭವಿಗಳಿಗೆ ಒಂದು ಮೀಸಲಾತಿ ಕೊಡ್ತಕ್ಕಂಥ ಕೆಲಸವನ್ನ ಬಿಹಾರದಲ್ಲಿ ಅದೊಂದು ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ.
ಅತಿ
ಅದು ಮಾಡಬೇಕು. ಆರ್ಥಿಕವಾಗಿ ಯಾರು ಬಹಳ ಹಿಂದುಳಿದಿರ್ತಾರೆ ಅವ್ರಿಗೆ ಕೊಡೋದೇ ಬೇರೆ, ಜಾತಿ ಗಣತಿ ಮಾಡೋದೇ ಬೇರೆ. It's lot of difference. So ಅದನ್ನೇ ಇವರು ಮಾಡ್ತಾ ಇರೋದು, ಶೈಕ್ಷಣಿಕ ಸಾಮಾಜಿಕ ವರದಿ ಅಂತ ಇವರು ಹೇಳ್ತಿದ್ದಾರೆ. ಸೊ ಅಲ್ಲಿ ಬಟ್ ಅಲ್ಲಿ ಎಫೆಕ್ಟಿವ್ ಆಗಿ ಇಂಪ್ಲಿಮೆಂಟೇಷನ್ ಮಾಡಿದ್ರು, ಅದರೊಳಗಡೆ ಪಾಸು ಸಹ ಆದರು.
ಕರೆಕ್ಟು,
ಇವತ್ತು ಅದನ್ನು ಒಪ್ಕೊಂಡಿದ್ದಾರೆ ಜನ. ಮತ್ತು ನಿತೀಶ್ ಕುಮಾರ್ ಯಾದವ್ರವರ, ನಾನು ಅವಾಗಲೇ ಹೇಳಿದೆ, ಕಳಂಕರಹಿತ ರಾಜಕಾರಣ ಮತ್ತು ಕುಟುಂಬದ ರಾಜಕಾರಣವನ್ನು ಬಿಟ್ಟು, ಮತ್ತು ಭ್ರಷ್ಟಾಚಾರ ರಹಿತ ರಾಜಕಾರಣವನ್ನು ಬಿಟ್ಟು, ಗೂಂಡಾ ರಾಜಕಾರಣವನ್ನು ಬಿಟ್ಟು, ಏನು ಜಂಗಲ್ ರಾಜಕಾರಣ, ಜಂಗಲ್ ರಾಜ್ಯ ಅಂತ ಇತ್ತು, ಅದನ್ನು ಕಿತ್ತಾಕಿದಂಥ ಒಂದು ಆ ಕೀರ್ತಿ ಏನಿತ್ತು ಅವರಿಗೆ, ಅದನ್ನು ಇವತ್ತು ಅದ್ರ ಪರವಾಗಿ ಜನ ಓಟ್ ಹಾಕಿದ್ದಾರೆ.
ಹೌದು, ಎಸ್,
ಇವತ್ತು ಬಿಹಾರದ ಜನತೆಗೆ ನಾವು ಶುಭಾಶಯಗಳನ್ನು ಹೇಳೋಣ. ಒಂದು ಒಳ್ಳೆ ಸರ್ಕಾರವನ್ನು ಅವರು ರಚನೆ ಮಾಡ್ಕೊಂಡಿದ್ದಾರೆ, ಒಂದು ಒಳ್ಳೆ ಆಡಳಿತ ಸಿಗುತ್ತೆ ಅಂತ ಅವರಿಗೆ ಭರವಸೆ ಕೊಡೋಣ ಸರ್.
ಓಕೆ, ಎಸ್. ನಂದಕಿಶೋರ್ ಸರ್, ನನ್ನ ಕೊನೆಯ ಪ್ರಶ್ನೆ, ಈಗ 10ನೇ ಬಾರಿ ನಿತೀಶ್ ಕುಮಾರ್ ಅವರು CM ಆಗ್ತಾರಾ ಅಥವಾ ಇಲ್ಲಿ ಏನು ದೇವೇಂದ್ರ ಫಡ್ನವೀಸ್ ಏಕನಾಥ್ ಶಿಂದೆ ಐತಲ್ಲ ಮಹಾರಾಷ್ಟ್ರದಲ್ಲಿ, ಹಂಗೇನಾದರೂ BJP ಅವರು ಡಿಮ್ಯಾಂಡ್ ಇಡ್ತಾರಾ ಅಂತ 50-50 ಏನಾದರೂ ಆಗ್ಬೋದಾ ಅಥವಾ ಪೂರ್ಣಾವಧಿಗೆ ಇವರೇ CM ಆಗ್ತಾರಾ ಅಂತ?
ಇದಕ್ಕೆ ಮುಂಚೆ ಕೂಡ ಈ ಮಾತು ಬಂದಿತ್ತು, ಬಿಜೆಪಿಗೆ ಮುಖ ಅಂತ ಹೇಳ್ಕೊಳ್ಳಿಕ್ಕೆ ಯಾರು ಇಲ್ಲ ಈಗ ಬಿಹಾರದಲ್ಲಿ.
ಓಕೆ,
ಆಸ್ ಆಫ್ now ಆ ರೀತಿಯ ಒಂದು CM ಅಥವಾ ಡೆಪ್ಯೂಟಿ CM ಆಗುವಂತ ಕ್ಯಾಂಡಿಡೇಟ್ ಅಂತ ಯಾವುದೂ ಇಲ್ಲ. ಬಟ್ ಆದ್ರೆ ಬಿಜೆಪಿಗೆ ಒಂದು ಸ್ಪೆಷಾಲಿಟಿ ಇದೆ, ಏನಂತ ಹೇಳಿದ್ರೆ ಯಾರೋ ಹಿಂದೆ ತುಂಬಾ ಸಂಘಟನೆಗೆ ವರ್ಕ್ ಮಾಡಿ ಕೆಳಮಟ್ಟದಲ್ಲಿ ಹೆಚ್ಚಿನ ಅಲ್ಲಿನ ಲೋಕಲ್ ಜನ ಗೊತ್ತಿರುತ್ತೆ, ಹೊರಗಿನ ಬೇರೆ ಸ್ಟೇಟ್ನವ್ರಿಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ಎಷ್ಟೋ ಜನ ಇರ್ತಾರೆ, ಅಂಥವ್ರನ್ನ ಮೇಲೆ ತರುವಂತ ಒಂದು ವಿಶೇಷವಾದಂತ ಒಂದು ವಿಚಾರ ಇದೆ ಬಿಜೆಪಿಯಲ್ಲಿ, ಅದೊಂದು ಪಾಸಿಬಿಲಿಟಿ ಇದೆ.
ಓಕೆ,
ಎರಡನೇದು, ಆಂಧ್ರ ಪ್ರದೇಶನಲ್ಲಿ ಹೇಗೆ ಪವನ್ ಕಲ್ಯಾಣ್ ಅವರಿಗೊಂದು ಸ್ಥಾನಮಾನ ಕೊಟ್ಟರು, ಆ ರೀತಿ ಚಿರಾಗ್ ರವರ ಪಾರ್ಟಿಗೆ ಆ ಸ್ಥಾನಮಾನ ಕೊಡ್ಬೋದು ಅನ್ನೋ ಒಂದು ಇದಿದೆ.
ಹಾಂ ಹಾಂ ಹಾಂ
ಆದ್ರೆ ಒಂದು ಬಹಳ ಕ್ಲಿಷ್ಟಕರವಾದಂತ ವಿಷಯ, ಬಿಜೆಪಿ ಅನ್ನೋ ಒಂದು ಪಕ್ಷ, ಯಾಕೆಂದ್ರೆ ಅದೊಂದು ಕಾಡರ್ ಬೇಸ್ಡ್ ಪಾರ್ಟಿ. ಆ ಪಾರ್ಟಿಯ ಒಂದು ಅರ್ಥ ಮಾಡ್ಕೊಳ್ಳಿಕ್ಕೆ ಆಗದ ವಿಷಯ ಅಂತ ಹೇಳಿದ್ರೆ, ಏನನ್ನ ನಾವು ಕಾಮನ್ ಸೆನ್ಸ್ ನಲ್ಲಿ ಇವ್ರು ಆಗ್ಬಹುದು, ಈ ತರ ಆಗ್ಬಹುದು ಅನ್ಕೊಳ್ತೀವಿ, ಅದಕ್ಕೆ ಅಗೇನ್ಸ್ಟ್ ಆಗೇ ಮಾಡಿರ್ತಾರೆ ಅಂತ.
ಓಕೆ,
ಯಾಕೆಂದ್ರೆ ಅದರಲ್ಲಿ ಬೇರೆ ರೀತಿಯ ಒಂದು ರಿಸರ್ಚ್ ಟೀಮ್ ಇದೆ, ಬೇರೆ ರೀತಿಯಲ್ಲಿ ಅವ್ರು ಅರ್ಥ ಮಾಡ್ಕೊಳ್ತಾರೆ, ಬೇರೆ ಬೇರೆ ರೀತಿಯ ವಿಷಯಗಳನ್ನ ತರ್ತಾರೆ.
ಎಸ್,
ಹಾಗಾಗಿ ನನ್ನ ಅಂಡರ್ಸ್ಟ್ಯಾಂಡಿಂಗ್ ನಲ್ಲಿ ಆಸ್ ಆಫ್ now ಯಾವುದೇ ತೊಂದರೆ ಇಲ್ಲದೆ ನಿತೀಶ್ ಕುಮಾರ್ ಅವರು ಉಳ್ಕೊಳ್ಬಹುದು. ಬಿಜೆಪಿಯವರು ಅತಿ ದೊಡ್ಡ ಪಾರ್ಟಿ ಆದ್ರಿಂದ, ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಆದ್ರಿಂದ ಅವರು ಕೂಡ ಅದಕ್ಕೆ ಕೇಳ್ಕೊಳ್ಬಹುದು. ಯಾಕೆ ಅಂತ ಹೇಳಿದ್ರೆ ನಿತೀಶ್ ಕುಮಾರ್ ಅವರ ಮುಖ ಇಟ್ಕೊಂಡೆ ಎಲ್ಲೋ ಮುಂದಕ್ಕೆ ಹೋಗಿರೋದು, ಏನು ಓಪನ್ ಆಗಿ ಡಿಕ್ಲೇರ್ ಮಾಡದೇ ಇದ್ರು ಸಹ ಅವರ ಇದನ್ನ ಇಟ್ಕೊಂಡೆ ಹೋಗಿರೋದ್ರಿಂದ ಒಬ್ಬ ಡೆಪ್ಯೂಟಿಯನ್ನ ಕೇಳಬಹುದು.
ಎಸ್, ಓಕೆ,
ಲೋಕ ಜನಶಕ್ತಿ ಪಾರ್ಟಿ ಕೂಡ ಒಂದು ಒಳ್ಳೆಯ ಸ್ಥಾನಮಾನ ಕೊಡ್ತಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅದರಲ್ಲಿ ಜಿತಿನ್ ರಾಮ್ಜಿ ಅವರ ಹ್ಯಾಂಡ್ ಕೂಡ ಒಂದ್ ಸ್ವಲ್ಪ ಕೊಡ್ಬೇಕಿದೆ.
ಓಕೆ,
ಸೊ ಎಲ್ಲರಿಗೂ ಸಂತೋಷವಾಗೋ ರೀತಿಯಲ್ಲಿ ನೋಡ್ಕೊಂಡು ಮುಂದಕ್ಕೆ ಹೋಗ್ತಾರೆ. ಆದರೆ NDA ಅನ್ನುವ ಮುಂದೆ ಅದನ್ನೇ ಮುಂದೆ ಬಲ ಇಟ್ಕೊಂಡು ಸೆಂಟ್ರಲ್ ಗೌರ್ಮೆಂಟ್ ಏನೇನು ಸ್ಕೀಮ್ಗಳನ್ನು ಕೊಡ್ತಾರೋ ಅದನ್ನು ತಗೊಂಡು ಮುಂದಕ್ಕೆ ಹೋದ್ರೇನೆ Nitish ಅವರಿಗೆ ಭವಿಷ್ಯ.
okay,
ಇಲ್ಲ ಅಂತ ಹೇಳಿದ್ರೆ ಬಿಹಾರದ ಪೊಲಿಟಿಕ್ಸ್ಗೂ ಭವಿಷ್ಯ ಇಲ್ಲ, Nitish ಅವರಿಗೂ ಭವಿಷ್ಯ, ಅದು ಸತ್ಯ.
yes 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 okay. Nandakishore sir, ಸಾಕಷ್ಟು ಪ್ರಮುಖವಾದಂಥ ವಿಚಾರಗಳ ಬಗ್ಗೆ ನಮಗೆ ತಿಳಿಸ್ಕೊಟ್ರಿ. ಧನ್ಯವಾದ ಸರ್ ನಿಮಗೆ ಡಿಬೇಟಲ್ಲಿ ಭಾಗಿಯಾಗೋದಕ್ಕೆ.
Thank you Nataraj Gowda, thank you, thank you Dilip ಅವರು, ನಿಮಗೂ ಕೂಡ.
ನಮಸ್ತೆ ಸರ್.
ಕಾದು ನೋಡೋಣ ಮುಂದೆ ಬಿಹಾರದಲ್ಲಿ ಏನಾಗುತ್ತೆ ಅಂತ ಹೇಳಿ. ಬಟ್ ಕಾಂಗ್ರೆಸ್ಗಂತೂ ಒಂದು ರೀತಿ ಪರಾಮರ್ಶೆ ಮಾಡಿಕೊಳ್ಳುವಂಥ ಒಂದು ಸಮಯ ಇದು. ಕರ್ನಾಟಕದ ಪಾಲಿಗಂತೂ ಯಾವುದೇ ಬದಲಾವಣೆಗಳಿಲ್ಲ. ನವೆಂಬರ್ ಕ್ರಾಂತಿ ಕೂಡ ಸದ್ಯಕ್ಕೆ ಫುಲ್ ಸ್ಟಾಪ್ ಬಿದ್ದಂಗೆ ಕಾಣಿಸ್ತಾ ಇದೆ. ಸಂಪುಟ ಪುನರಚನೆ ಕೂಡ ಖಂಡಿತ ಈ ತಿಂಗಳ ಮಾಸಾಂತ್ಯದಲ್ಲಿ ಆಗುವಂಥ ಸಾಧ್ಯತೆಗಳನ್ನು ಅಲ್ಲಗಳೆಯುವಂತಿಲ್ಲ. ಮುಂದಿನ ನಿತೀಶ್, ಮುಂದಿನ ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನೋದಕ್ಕೂ ಕೂಡ ಆಲ್ರೆಡಿ ಸ್ಪಷ್ಟವಾದಂಥ ಉತ್ತರ ಸಿಕ್ಕಾಗಿದೆ. ಮತ್ತು ಬೇರೆ ಬೇರೆ ರಾಜ್ಯಗಳ ಚುನಾವಣೆಗಳ ಮೇಲೆ ಈ ಫಲಿತಾಂಶ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದಕ್ಕೆ ಕಾಲವೇ ಉತ್ತರ ಕೊಡುತ್ತೆ.